ಶ್ರೀ ಕೃಷ್ಣನಿಗೆ ಇಷ್ಟವಾದಂತಹ ಅವಲಕ್ಕಿ ಪ್ರಸಾದ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಸೊ ಗಾಯ್ಸ್, ಕರ್ಪೂರನ ಹಾಕೋತಾ ಇದ್ದೀನಿ, ನಿಮ್ಗೆ ಕಾಣಿಸ್ತಾ ಇಲ್ಲ. ಕೃಷ್ಣನ ಕೂರ್ಸೋಕ್ಕಿಂತ ಮುಂಚೆ ಈ ಥರ ರಂಗೋಲಿ ಹಾಕಬೇಕು ಗಾಯ್ಸ್. ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶ್ರೀ ಕೃಷ್ಣನಿಗೆ ಇಷ್ಟವಾದಂತಹ ಅವಲಕ್ಕಿ ಪ್ರಸಾದ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನಮ್ಮ ಮನೇಲಿರುವಂತಹ ಐಟಮ್ಸ್ನ ತೊಗೊಂಡು ಆರಾಮಾಗಿ ಸ್ವೀಟಾಗಿ ಮಾಡಬಹುದು, ಸಿಂಪಲ್ಲಾಗಿ ಮಾಡಬಹುದು. ಸೊ ನಾನಿವಾಗ ಏನು ತೊಗೊಂಡಿದ್ದೀನಿ ಅಂದರೆ, ಅವಲಕ್ಕಿನ ತೊಳೆದು ನೆನೆಸಿಟ್ಟು ನೀರನ್ನ ಸೋಸ್ಕೊಂಡಿದ್ದೀನಿ. ನೋಡಿ, ಉದುರು ಉದುರಾಗಿದೆ. ಸೊ ಅರ್ಧ ಬೌಲಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಮತ್ತು 4 ಏಲಕ್ಕಿನ ಕುಟ್ಕೊಂಡಿದ್ದೀನಿ. ಮತ್ತು ಕಾಯಿನ ತುರ್ಕೊಂಡಿದ್ದೀನಿ. ಮತ್ತು ಗೋಡಂಬಿ, ದ್ರಾಕ್ಷಿ, ಬಾದಾಮಿನ ಸ್ವಲ್ಪ ಚೂರು ಚೂರು ಮಾಡಿ ಹಾಕಿದ್ದೀನಿ. ಮತ್ತು 2 ಬಾಳೆಹಣ್ಣನ್ನು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಜೇನುತುಪ್ಪ, ಕಲ್ಸಕ್ಕರೆ ಮತ್ತು ಸಕ್ಕರೆ ಇಷ್ಟನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಸೊ ಇವನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಆ್ಯಂಡ್ ಒಂದು ಪಚ್ಚ ಕರ್ಪೂರ ತೊಗೊಂಡಿದ್ದೀನಿ, ಅದನ್ನ ಪುಡಿ ಮಾಡಿ ಲಾಸ್ಟಲ್ಲಿ ಹಾಕೋಬೇಕು. ಮತ್ತು ತುಪ್ಪ ತೊಗೊಂಡಿದ್ದೀನಿ. ಸೊ ಇವನ್ನೆಲ್ಲ ಹಾಕಿ ಮಿಕ್ಸ್ ಮಾಡಬೇಕು. ಸೊ ಬನ್ನಿ ಗಾಯ್ಸ್, ಹೇಗೆ ಮಿಕ್ಸ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಓಕೆ ಗಾಯ್ಸ್, ಇವಾಗ ನಾನು ಮೊದಲಿಗೆ ಬನಾನ ಹಾಕೋತಾ ಇದ್ದೀನಿ. ಸೆಕೆಂಡ್ ಒನ್ನು ನಾನು ಕಲ್ಸಕ್ಕರೆ ಹಾಕೋತಾ ಇದ್ದೀನಿ. ಸೊ ಸ್ವಲ್ಪನೇ ಹಾಕೋಬೇಕು. ಇದರಲ್ಲಿ ಸ್ವೀಟ್ ಕಡಿಮೆ ಇರುತ್ತೆ, ಹಾಗಾಗಿ ಸ್ವಲ್ಪ ಸಕ್ಕರೆ ಹಾಕೋತೀನಿ ನಾನು. ಸೊ ನೆಕ್ಸ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಸೊ ನೆಕ್ಸ್ಟು ನಾನು ದ್ರಾಕ್ಷಿ, ಗೋಡಂಬಿ ಮತ್ತು ಕಾಯಿ ತುರಿನ ತುರ್ಕೊಂಡಿದ್ನಲ್ವ, ಅದನ್ನು ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ನಾನು 4 ಏಲಕ್ಕಿನ ಜಜ್ಕೊಂಡಿದ್ನಲ್ವ, ಅದನ್ನು ಹಾಕೋತಾ ಇದ್ದೀನಿ. ಈಗ ನಾನು ತುಪ್ಪನ ಹಾಕೋತಾ ಇದ್ದೀನಿ. ಸಾಕು ಇಷ್ಟು ತುಪ್ಪ. ಆಮೇಲೆ ನೆಕ್ಸ್ಟು ತುಪ್ಪ, ಸಾರಿ ಅದು ಜೇನುತುಪ್ಪ, ಇದು ತುಪ್ಪ ಹಾಕೋತಾ ಇದ್ದೀನಿ.
ನೆಕ್ಸ್ಟು ಈ ಕರ್ಪೂರನ ಜಜ್ಜಿ ಪುಡಿ ಮಾಡಿಕೊಂಡು ಇದ್ರ ಮೇಲೆ ಲಾಸ್ಟಲ್ಲಿ ಹಾಕಬೇಕಾಗತ್ತೆ. ಸೊ ಗಾಯ್ಸ್, ಕರ್ಪೂರನ ಹಾಕೋತಾ ಇದ್ದೀನಿ, ನಿಮ್ಗೆ ಕಾಣಿಸ್ತಾ ಇರೋದು ಒಂದೇ ಒಂದು ಚೂರು ಹಾಕೋಬೇಕು. ಸೊ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನಮ್ಮ ಕೃಷ್ಣನ ಬಗ್ಗೆ, ಕಳ್ಳ ಕೃಷ್ಣನ ಬಗ್ಗೆ ನಮ್ಮ ಆಂಟಿ ಒಂದೆರಡು ಮಾತನ್ನು ಆಡ್ತಾರೆ. ಅವ್ರಿಗೆ ಏನೇನು ಇಷ್ಟ ಏನೇನು ಇಷ್ಟ ಇಲ್ಲ ಅದನ್ನು ಹೇಳ್ತಾರೆ. ಆಂಟಿ, ನೀವು ಹೇಳಿ ಆಂಟಿ, ಏನೇನು ಇಷ್ಟ ನಮ್ಮ ಬಾಲಕೃಷ್ಣನಿಗೆ?
ಬಾಲಕೃಷ್ಣ, ಬೆಣ್ಣೆ ಕೃಷ್ಣ, ಮುದ್ದು ಕೃಷ್ಣ, ಅವನಿಗೆ ಹಲವಾರು ಹೆಸರು. ಗೋಪಿಲೋಲ, ಶ್ರೀಲೋಸ, ಶ್ರೀಲೋಲ ಅಂತೇಳಿ. ಅವನಿಗೆ ಶ್ರೀಕೃಷ್ಣ ಪರಮಾತ್ಮನಿಗೆ ತುಂಬ ಅಂದರೆ ಅವಲಕ್ಕಿ ತುಂಬ ಇಷ್ಟ. ಮತ್ತು ಬೆಣ್ಣೆ, ಮೊಸರು, ಹಾಲು. ಯಾಕೆ ನಾನು ಗೋಕುಲ ವಂಶದಲ್ಲೇ ಹುಟ್ಟಿರೋನಲ್ವ, ನಂದ ಗೋಕುಲದಲ್ಲಿ. ಹಾಗಾಗಿ ಅವನು ಅದಂದರೆ ತುಂಬ ಇಷ್ಟ. ಬೆಣ್ಣೆ ಅಂದರೆ, ಅವಲಕ್ಕಿ, ಅವಲಕ್ಕಿ ಅಂದರೆ ಪರಮಾನ್ನ ಅವನಿಗೆ. ನೋಡಿ, ಇದು ಪ್ರಸಾದ ಇದೆಯಲ್ಲ, ಎಲ್ಲರ ಮನೇಲೂ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ, ಇಲ್ಲ ಅಂತಿಲ್ಲ. ನಾವು ನಮ್ಮ ಮನೇಲಿ ಇರುವಂತಹ ಭಗವಂತನಿಗೆ ಇಷ್ಟವಾದಂತಹ ನೈವೇದ್ಯ ಅವಲಕ್ಕಿ. ನೀವು ಎಷ್ಟೇ ಪರಮಾನ್ನ ಮಾಡಿ ಏನೇ ಮಾಡಿದ್ರು ಅವನಿಗೆ ಅವಲಕ್ಕಿ ಇದ್ದಷ್ಟು ತೃಪ್ತಿ, ಸಮಾಧಾನ ಯಾವುದ್ರಲ್ಲೂ ಇರೋದಿಲ್ಲ. ಹಾಗಾಗಿ ಅವಲಕ್ಕಿನಲ್ಲಿ ಮನೇಲಿ ಇದೇ ಇರುತ್ತೆ, ಎಲ್ಲರ ಮನೇಲೂ ಅವಲಕ್ಕಿ ಆಯಿತಾ. ಅವಲಕ್ಕಿ ಇರುತ್ತೆ, ಎರಡು ದ್ರಾಕ್ಷಿ ಇರುತ್ತೆ, ತುಪ್ಪ ಇರುತ್ತೆ, ಜೇನುತುಪ್ಪ ಇರುತ್ತೆ, ಒಂದೆರಡು ಬಾಳೆಹಣ್ಣು ಅಷ್ಟೇ, ಒಂದು ಏಲಕ್ಕಿ ಕಾಯಿ, ಪಚ್ಚಕರ್ಪೂರ, ಇಷ್ಟಂತೂ ಮನೇಲಿ ಇದ್ದೇ ಇರುತ್ತೆ ಭಗವಂತನಿಗೆ. ಇಷ್ಟಂತೂ ಸಿಂಪಲ್ಲಾಗಿ ನೀವು ಭಗವಂತನಿಗೆ ಅವಲಕ್ಕಿ ಇಡ್ಬೋದು. ಮತ್ತು ಇನ್ನೊಂದು ಬೆಣ್ಣೆ ನೋಡಿ ಎಷ್ಟು ಬೇಗ ರೆಡಿ ಆಯಿತು, ಆಯಿತಾ. ಮತ್ತು ಬೆಣ್ಣೆ ಒಂದು ಸ್ವಲ್ಪ ಹಾಲು ಮತ್ತು ಮೊಸರು, ಆಮೇಲೆ ಯಥಾಶಕ್ತಿ ನಿಮಗೆ ಎರಡು ಹಣ್ಣು, ಒಂದು ಕಾಯಿ ಹೊಡೆದ್ಬಿಟ್ಟು ಭಗವಂತನಿಗೆ ಈ ತುಳಸಿನಲ್ಲಿ ತುಳಸಿ ಹಾಕ್ಬಿಟ್ಟು, ಭಗವಂತನಿಗೆ ತುಳಸಿನಲ್ಲೇ ತುಂಬ ಇಷ್ಟ ಅವನಿಗೆ. ಶ್ರೀಕೃಷ್ಣ ತುಳಸಿನಲ್ಲಿ ಆ ಒಂದು ಇದು ಹಾರ ಮಾಡಿಬಿಟ್ಟು ಒಂದೆಸಲಾದ್ರೂ ತುಳಸಿ ಇಕ್ಕಬೇಕು ಭಗವಂತನಿಗೆ. ಆವಾಗಲೇ ಕೃಷ್ಣಾರ್ಪಣ ಮಸ್ತು ಅಂತ ಅಂತಾರಲ್ಲ, ಹಾಗೆ ಎಲ್ಲ ಶ್ರೀಕೃಷ್ಣನಿಗೆ ಸೇರುತ್ತೆ ಅನ್ನೋ ಒಂದು ಅಂಶ ಅದು, ಅವನಿಗೆ ತೃಪ್ತಿ ಆಗುತ್ತೆ ಅಂತೇಳಿ ಅಂತ. ಅವನಿಗೆ ಎಷ್ಟೇ ಅಲಂಕಾರ ಮಾಡಿದ್ರು ತುಳಸಿಯಷ್ಟು ಶ್ರೇಷ್ಠ ಯಾವುದೂ ಇಲ್ಲ. ಅವನು ಒಂದು ಪಾದಕ್ಕೆ ಒಂದೇ ಎಳೆ ತುಳಸಿ ಇಕ್ಕಿದ್ರೆ ಸಾಕು, ಅಷ್ಟು ಅವನಿಗೆ ನೆಮ್ಮದಿ ಇರುತ್ತೆ ಅವನಿಗೆ, ಶ್ರೀಕೃಷ್ಣನಿಗೆ. ಹಾಗಾಗ್ಬಿಟ್ಟು ನೋಡಿ, ಎಲ್ಲ ರೆಡಿ ಆದಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಹೇಳ್ತೀವಿ ನೋಡಿ ಆಮೇಲೆ.
ಓಕೆ ಗಾಯ್ಸ್, ನಮ್ಮ ಮನೇಲಿ ಇವತ್ತು ಕೃಷ್ಣನ ಕುಂದಿರಿಸ್ತೀವಿ. ಸೊ ಯಾವ ಥರ ಕುಂದಿರಿಸ್ತೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ನೋಡ್ತೀರಾ. ಸೊ ಸಿಂಪಲ್ಲಾಗಿ ಅವಲಕ್ಕಿ ಪ್ರಸಾದ ಮಾಡುವ ವಿಧಾನ ಹೀಗಿರುತ್ತೆ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ನೀವು ಯಾವ ಥರ ಮಾಡ್ತೀರಾ ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಮ್ಮನೆಯ ಕಳ್ಳ ಕೃಷ್ಣನ ನಿಮ್ಮನ್ನು ತೋರಿಸ್ತೀನಿ. ಸೊ ಯಾಕೆ ವೇಟ್ ಮಾಡಿಸೋದು, ಬನ್ನಿ.
ಶ್ರೀಪೀಠೆ ಸುರಪೂಜಿತೆ ಶಂಕಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರಿ ಸರ್ವಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿ ಬುದ್ಧಿ ಪ್ರದೇ ದೇವಿ ಭುಕ್ತಿ ಮುಕ್ತಿ ಪ್ರದಾಯಿನಿ ಅತ್ಯಂತರಹಿತ.
ಕೃಷ್ಣನ ಕೂರ್ಸೋಕ್ಕಿಂತ ಮುಂಚೆ ಈ ಥರ ರಂಗೋಲಿ ಹಾಕಬೇಕು ಗಾಯ್ಸ್. ಆ್ಯಂಡ್ ಅರ್ಶಿನ ಕುಂಕುಮ. ಆ್ಯಂಡ್ ಹೂವು ಇಕ್ತಾ ಇದೀವಿ ನೋಡಿ ಗೈಸ್. ನಮ್ಮನೆಯ ಕಳ್ಳ ಕೃಷ್ಣ ನೋಡಿ. ನಾವು ಸಿಂಪಲಾಗಿ ಮಾಡ್ತೀವಿ ವರ್ಷ ವರ್ಷ. ವರಮಹಾಲಕ್ಷ್ಮಿ ಆದಮೇಲೆ ಕೃಷ್ಣ ಜನ್ಮಾಷ್ಟಮಿ ಮಾಡ್ತೀವಿ. ತುಂಬ ಸಿಂಪಲಾಗಿ ಮಾಡ್ತೀವಿ ನಾವು. ಈ ಸಲನೇ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ದು ನೋಡಿ ಗಾಯ್ಸ್. ನಮ್ಮ ಮನೆಯ ಕಳ್ಳ ಕೃಷ್ಣ ಹೇಗಿದ್ದಾರೆ.
ಓಕೆ ಗಾಯ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋ ಅಂತಹ ಬೆಲ್ ಐಕನ್ನ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಎಲ್ರಿಗೂ ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಯಾವ್ಯಾವ ಥರ ವೀಡಿಯೋ ಬೇಕಂತ ಹೇಳಿ, ಖಂಡಿತ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್, ನಿಮ್ಮ ಸಪೋರ್ಟ್ ನಂಗೆ ತುಂಬ ಅಂದರೆ ತುಂಬ ಮುಖ್ಯ. ಸೊ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಕೊನೆವರೆಗೂ ಈ ವಿಡಿಯೋ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ನಮ್ಮ ಮನೆಯ ಮುದ್ದು ಕಳ್ಳ ಕೃಷ್ಣ ಹೇಗಿದ್ದಾರೆ ಅಂತ ನೀವೇ ನೋಡಿ. ಈ ವಿಡಿಯೋ ಸ್ಟಾರ್ಟಿಂಗಿಂದ ನನ್ನ ಫೇಸ್ನ ತೋರಿಸ್ಕೊಂಡಿರಲಿಲ್ಲ, ನನಗೆ ಹುಷಾರಿರಲಿಲ್ಲ. ಸೊ ಮಖ ಒಂಥರ ಆಗಿಬಿಟ್ಟಿತ್ತು. ಸೊ it's okay, ಪರವಾಗಿಲ್ಲ. ನೋಡಿ, ಇವತ್ತಿನ ನಾನು ಔಟ್ಫಿಟ್ ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ಜಾಸ್ತಿ ಏನು ರೆಡಿ ಆಗೋಕ್ಕೆ ಹೋಗಿಲ್ಲ. ಹಬ್ಬದ ದಿನಗಳಲ್ಲಿ ನಾನು ಜಾಸ್ತಿ ರೆಡಿ ಆಗೋದು ಇಲ್ಲ. ಏನಾದರೂ ಮನಸ್ಸು ಬಂದಾಗ ರೆಡಿ ಆಗಬೇಕು ಅಂತ ಅನ್ಸಿದಾಗ ಮಾತ್ರ ನಾನು ರೆಡಿ ಆಗ್ತೀನಿ, ಇಲ್ಲ ಅಂದರೆ ನಾನು ರೆಡಿನೇ ಆಗಲ್ಲ. ಏನಾದರೂ ಹೊಸ ಬಟ್ಟೆ ಇತ್ತು ಅಂತಂದರೆ ಮಾತ್ರ ಅರ್ಶಿನ ಕುಂಕುಮ ತೊಗೊಂಡು ತಲೆ ಬಾಚ್ಕೊಂಡು ಅಷ್ಟೇ. ಗ್ರ್ಯಾಂಡಾಗೇನು ರೆಡಿ ಆಗಲ್ಲ ಗಾಯ್ಸ್, ವೆರಿ ಸಿಂಪಲ್ಲಾಗಿ ರೆಡಿ ಆಗ್ತೀನಿ ನಾನು. ಸೊ ಇನ್ನೊಂದು ಸಲ ನಮ್ಮ ಮನೆಯ ಮುದ್ದು ಕೃಷ್ಣನ ನೋಡಿ, ಇನ್ನೊಂದು ಸಲ ದರ್ಶನ ಮಾಡ್ಕೊಳ್ಳಿ. ನಮ್ಮ ಮನೇಲಿ ಈ ಥರ ಪೂಜೆ ಮಾಡ್ತಾರೆ. ಸೊ ನಿಮ್ಮ ಮನೇಲಿ ಯಾವ ಥರ ಪೂಜೆ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಮಾಡಿ. ಆ್ಯಂಡ್ ಎಲ್ಲರೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. 95% ಅನ್ಸಬ್ಸ್ಕ್ರೈಬರ್ಸೇ ಜಾಸ್ತಿ ನನ್ನ ವೀಡಿಯೋಸ್ ನೋಡ್ತಿದ್ದಾರೆ. ಹಾಗೆ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಮಾಡಿ, ಪರವಾಗಿಲ್ಲ, ಫೋರ್ಸಬಲ್ ಏನೂ ಇಲ್ಲ. ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವೇ ಮಾಡ್ತೀರಾ. ಸೊ ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಮುಖ್ಯ ಆಗಿರುತ್ತೆ, ಆಗಿದೆ ನನಗೆ. ತುಂಬ ಅಂದರೆ ತುಂಬ ಮುಖ್ಯ ನನಗೆ. ಯಾರೂ ಸಪೋರ್ಟೇ ಮಾಡ್ತಾಯಿಲ್ಲ ಆ್ಯಕ್ಚುಲಿ. ಎಷ್ಟೋ ಒಂದು ಕಾಲು ಮೆಂಬರ್ಸ್ ಅಷ್ಟೇ ಮಾಡ್ತಿದ್ದಾರೆ. ನಂಗೆ ತುಂಬ ಸಪೋರ್ಟ್ ಮಾಡಿ ನೀವು. Tata, bye, take care, happy Krishna Janmashtami.